ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ವಲ್ಪ ಹೇಳೋದಕ್ಕೆ ಕೇಳು, ನಾನು ಹೇಳೋದಕ್ಕೆ ಕೇಳು. ಕೇಬಲ್ ಕಟ್ ಆಗಿರೋದು ಅವ್ರ ಹತ್ರ ಮಾತಾಡಕತ್ತೀನಿ, ನಿನ್ನ ಹತ್ರ ಮಾತಾಡಕತ್ತೀನಿ ನಾನು.
ಏ ಮಲ್ಲೆ, ಅವ್ರ ಹತ್ರ ಮಾತಾಡ್ಕತ್ತೀನಿ.
ಮಾಡ್ಸಿಲ್ಲ ನಿನಗೆ?
ಅವ್ನು ಇನ್ಚಾರ್ಜ್ ಮಾಡ್ತಾನೆ, ಕೆಲಸ ಮಾಡ್ತಾನೆ, ಮಾಡ್ಸಿಲ್ಲ ನಿನ್ಗೆ.
ಏನ್ ಮಾಡ್ತಾನೆ?
ಮಾಡ್ಸಿಲ್ಲ
ಸ್ಟಾರ್ಟ್ ಆಗೈತೇನೋ? ನೋಡ್ತೇನ ನೀನು?
ಅದು ಸಂಬಂಧ ಏನು?
ಮತ್ತೆ ಸುಮ್ನೆ ಇರು ನೀನು.
ವೈರಾಗ ರಟ್ಟ ಮಾಡ್ಸ್ಯಾನ ಅವ್ನು.
ಸುಮ್ನೆ ಇರು. ಹಗಲಲ್ಲಿ ಯಾಕೆ?
ನಮ್ಮನ್ನ ನಟ್ಕೊಂಡು ಹೋಗ್ತಾನೆ ನಮ್ಮ ಮೇಲೆ.
ನಿನ್ನ ಯಾವನು ಕೇಳಿಲ್ಲ ನಾನು.
ನಮ್ಮ ಮೇಲೆ ಕೆಲಸ ಮಾಡ್ತಾನೆ.
ತಮ್ಮ ಇಲ್ಲಿ ನೋಡ, ಏ ಏನಪ್ಪ ನಿಮ್ಮ ಕೆಲಸ ನೀವು ಅಷ್ಟು ನೋಡ್ಕೋಬೇಕಲ್ಲ ತಮ್ಮ.
ಏ, ನೀನ್ ಗಲಾಟೆ
ಸಂಬಂಧ ಆಯ್ತಾ? ಏ,
ನಿಮ್ಮ ಕೆಲ್ಸ ಏನೈತೆ ಅಷ್ಟ್ ನೋಡ್ಕೋಬೇಕು.
ಸಂಬಂಧ ಆಯ್ತಾ?
ಏ
ಸಂಬಂಧ ಐತೇನು?
ಸತ್ತರ್ಸಿಂತಿಲ್ಲ ನಾನು.
ಸಂಬಂಧ ಐತಾ?
ಅಲ್ಲ ಮತ್ತೆ ಏನು ಏನ್ ಮಾಡ್ತಾರೆ? ಊರಕ್ ಬಂದ್ರೆ
ಏ ತಮ್ಮ, ಏ ನೀನ್ ಹಂಗ ರೌಡಿ ಜಾಮ್ ಮಾಡೋದ್ ಬೇಸಲ್ಲ, ರೌಡಿ ಜಾಮ್ ಮಾಡೋದ್ ಬೇಸಲ್ಲ, ನೀ ಸುಮ್ನೆ ಇರಲೇ. ಸೊಕ್ಕಂದ್ರೆ ಮುಕ್ಕಳಾಗ. ಅಲ್ಲ ನೋಡು, ಅದು ಪಾಪ ಅವ್ನ ಮೇಲೆ ಬಿಕ್ಕೈತೆ ನೀನು.
ಏ ಮಹೇಶ, ನಿಂತಾಗ ಏನಾನ ಮಾತಾಡಿಲ್ಲ ನಾನು.
ಏ ತಮ್ಮ,
ನಾನು ಏ ಸ್ವಲ್ಪ ತಡಿ ಮಹೇಶ, ಸ್ವಲ್ಪ ಅರ್ಥ ಮಾಡ್ಕೊ. ಆ, ನಿನಗೆ ನಾನು ಕೇಳಿದ್ದೆ ನಾನು. ನಿನಗೆ ನಾನು ಕೇಳಿದ್ದ? ನಿನಗೆ ಕೇಳಿದ್ದೆ ನಾನು. ಏ, ಸಾಕು. ನಿನಗೆ ಕೇಳಿದ್ದ? ನಿನಗೆ ಕೇಳಿದ್ದ ನಾನು. ನಿನಗೆ ಕೇಳೇ ಇದ್ದಿಲ್ಲ ನಾನು.
ಒಳಗ ಒಂದು ಲೈನ್ ಪ್ರಾಬ್ಲಮ್ ಬಂದತೆ, ಎಷ್ಟು ತಾಸು ನೀನ್ ರೆಡಿ ಮಾಡಿಸ್ತೀಯ ಅದನ್ನ ಹೇಳ ನನಗೆ. ಅಷ್ಟು ತಾಸು ನೀನ್ ರೆಡಿ ಮಾಡಕ್ ಮೂರ್ ತಿಂಗಳು ಬೇಕಿತ್ತೆ ನಿನಗೆ? ಅದಕ್ಕೆಲ್ಲ ಇಲ್ಲ ಇಷ್ಟೆಲ್ಲ ನಡೆದ್ರ ಅದ್ ಕತೆ. ಮುಕ್ಕಾಲ ಮಾತಾಡ್ಬೇಡ ಮತ್ತೆ, ಹೆಚ್ಚು ಕಡೆ ಮಾತಾಡಿದ್ರಿ ಮುಕ್ಕಾಲ ಮಾತಾಡ್ತೇನೆ ನೀನು ಮತ್ತೆ.
ಒಬ್ರಿಗೊಬ್ರು ಕಿತ್ತಾಡಕ್ ಬಂದ್ರವ್ರೆ ರೈತರನ್ನ ಒಬ್ರಿಗೊಬ್ರು.
ಸುಮ್ಮನೆ ಅವ್ನೇ ಸಣ್ಣ ಮಾಡಿ ಸುಮ್ಮನೆ ನೋಡೋಣ ನೋಡೋಣ ಸುಮ್ಮನೆ ಸುಮ್ಮನೆ
ಹುಡುಗ ಸುಮ್ಮನೆ ಹೋಲಿ ಬಿಡು, ಹೋಲಿ ಬಿಡು.
ಸುಮ್ಮನೆ.
ನಾನು ಒಬ್ಬ ತಂಟಿಗೆ ಇರೋ ತರ ಮಾತಾಡಿ ನಾನು ಒಬ್ಬರನ್ನ.
ಸುಮ್ಮನೆ ಅವನೇ ಸಣ್ಣ ಮಾಡಿ ಸುಮ್ಮನೆ ನೋಡೋಣ ನೋಡೋಣ ಸುಮ್ಮನೆ ಸುಮ್ಮನೆ.
ಏ ಹುಡುಗ, ಸುಮ್ಮನೆ ಹೋಲಿ ಬಿಡು, ಹೋಲಿ ಬಿಡು.
ನಾನು ಒಬ್ಬ ತಂಟಿಗೆ ಇರೋ ತರ ಮಾತಾಡಿ ನಾನು ಒಬ್ಬರನ್ನ.
ಕಂಬ ಹಾಕಿ.
ಏ, ಅವ್ನ್ ತಪ್ಪಿಲ್ಲ.
ಇಲ್ಲಿ ಲೋಕಲ್ ಅವ್ರನ್ನ ಬಿಟ್ಟು ಅವರು ಏನು ಲೋಕಲ್ ರಿಸ್ಕ್ ಅಂತ ತಗೊಂಡಾರಲ್ಲ, ಅವ್ರನ್ನ ಬಿಟ್ಟು ಅವರು ದೊಡ್ಡ ಅಧಿಕಾರಿ ಆಗಿ ಅವರಿಗೆ ಅವರಿಗೆ ಕಂಟ್ರೋಲ್ ಇಟ್ಕೊಳಕ ತಯಾರಿಲ್ಲ.
ಏ ನೋಡಿಲ್ಲ, ಯಾವುದೇ ತರ ದಮ್ ಇಲ್ಲ. ಬೆಸ್ಟ್ ಈ ಪೋಸ್ಟ್ ಖಾಲಿ ಬೇಡ, ಬೇರೆ ಯಾರು ಎಲ್ಲ ಖಾಲಿ ಆಗಲ್ಲ.
ನಮ್ಮ ಮೇಲೆ ಮ್ಯಾಲೆ ಬಿಟ್ಟು ಹಿಂಗೆ ಅದು ಸ್ವಲ್ಪ ದೆಬ್ಬಾಡಕ್ ಬರ್ತಾರೆ
ಮಾಡಂಗಿದ್ರೆ ದಮ್ ಇದ್ರೆ ಗೊತ್ತಾ, ಒಂದು ತಾಸ್ನಾಗ ಅದು ಕ್ಲಿಯರ್ ಮಾಡ್ಬೇಕು, ಎ ಟು ಜೆಡ್. ನಿನ್ಗೆ ಗೊತ್ತಿಲ್ಲ, ಎಲೆಕ್ಟ್ರಿಷಿಯನ್ ನಿನ್ ಕೈಯಾಗಿಲ್ಲ.
ಹ್ಞೂ ಅರ್ಧಾರೆ.
ಕಂಪ್ಲೀಟ್ ಆಗಿ ಮೂರ್ ತಾಸ್ನಾಗ ರೆಡಿ ಮಾಡಿದ್ರೆ ಯಾಕೆ ಇರ್ತಿತ್ತು?
ಮಹೇಶ.
ಆಯ್ತು, ಇಲ್ಲಿ ಜಗಳ ಆಗೋ ಹೊತ್ನಾಗ ನಿನಗ್ ನಿನ್ನ ಸಾವು ಎದುರು ಬರ್ಲಿ.
ಹಾಂ, ಇಲ್ಲ ಅಲ್ಲ ಅಲ್ಲ, ಲೋಕಲ್ ಇಲ್ಲಿ.
ಈಗ ನಾನ್ ಹೆಂಗ್ ಬಂದೆ ನೋಡು. ಏ ಬಡಿಬೇಡ, ಅವ್ನು ಬಡಿಬೇಕಾದ್ರೆ ಬಡಿಬೇಡ ಮಹೇಶ್ ಅಂತ ಹೆಂಗ್ ಬಂದೆ ನೋಡು.
ಈ ಥರ. ಹಾಂ ಹಾಂ,
ಅವ್ನನ್ ಜಾಡ್ಸ್ ದಬ್ಬಿದ ಹಂಗ ನೀನ್ ದಬ್ಬಂಗ್ ಬಂದಿದ್ದೆ, ಅಡ್ಡ ಬಂದೆ ನೀನು.
ಅದೇ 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 ಅದೇ.
ನೀನ್ ಬಂದೆ, ನಿನಗೆ ದಮ್ ಇತ್ತಂಗತ್ತ. ಇಂತ ಹಡಕನ ಮಗ ನೀನ್ ಮತ್ತೆ ಇಲ್ಲೆಲ್ಲ ಮಾತಾಡಕ್ ಹೋಗ್ಬೇಡ. ಮುಖ ದಮ್ಮಿಲ್ಲ ನಿನಗೆ, ಬಿಡು ಕೈ ನೀನು. ನಾ ಹೆಂಗ್ ಬಂದಿ ನೋಡ ಅಡ್ಡ, ನನ್ನ ಅವು ಬಡಿಯಕತ್ತಿರೋದು ನೋಡಿ ಮಹೇಶ್ ಅಂತ ಹೆಂಗ್ ಬಂದಿ ನೋಡ. ನಾನು ನಾನು ನಾನ್ ಬಿದ್ದು ಸಾಯ್ತಂಬದ ಲೆಕ್ಕದ ಹೆಂಗ್ ಬಂದಿ ನೋಡ ನಾನು. ಹಂಗ ನೀನ್ ಬರ್ಬೇಕಾಯ್ತು, ಅದು ನಿನ್ನ ಮುಖ ದಮ್ ಇರೋದಂತಾರೆ. ಅದ ದಮ್ಮು ಇದು ಅಲ್ಲ, ಹಡಕ್ ದಮ್ ಅಲ್ಲ. ನಿನಗ್ ದಮ್ ಇದ್ದಿದ್ರೆ ಮೂರ್ ತಾಸ್ನಾಗ ರೆಡಿ ಮಾಡ್ತಿದ್ದೆ, ಮೂರ್ ತಾಸ್ನಾಗ ಮಾಡ್ತಿದ್ದೆ ಅದನ್ನ. ಮುಖ ದಮ್ ಇಲ್ಲ ನಿನಗೆ, ದಮ್ ಇಲ್ಲ ಸುಳ ಮಗ ನೀನು.
ಅವರಿಗೆ ಯಾವುದೇ ತರಹದ ಒಂದು ಮಾಹಿತಿ ನೀಡದೇ ಆ ಕೆ ಡಿ ಬಿಯ ಒಂದು ಅಧಿಕಾರಿಗಳು ಬಂದು ಸರ್ವೆ ಮಾಡೋ ಸಮಯದಲ್ಲಿ ಇವತ್ತು ಅಲ್ಲಿಯ ಸ್ಥಳೀಯ ರೈತರಿಗೆ, ಅಕ್ಕಪಕ್ಕದ ರೈತರು ಮಾಹಿತಿ ನೀಡಿದಾಗ ಅಲ್ಲಿಯ ಸಂಬಂಧಪಟ್ಟ ರೈತರು ಹೊಲಕ್ಕೆ ಹೋಗಿದ್ರು. ಅಲ್ಲಿ ಹೊಲಕ್ಕೆ ಹೋದಲ್ಲಿ ಅಲ್ಲಿಯ ಸ್ಥಳೀಯ ಏನು ಕೆಲಸದ ಎಂಪ್ಲಾಯ್ಗಳಿದ್ದಾರೆ, ಬಿ ಕೆ ಜಿ ಮತ್ತು ಆರ್ ಪಿ ಸಿ ಎಲ್ ನ ಏನು ಗುತ್ತಿಗೆ ಗುತ್ತಿಗೆ ಆಧಾರದ ಮೇಲೆ ಇರ್ತಕ್ಕಂಥ ಕಂಪ್ನಿಯ ಒಂದು ಎಂಪ್ಲಾಯ್ಗಳು ನಮ್ಮ ರೈತರ ಮೇಲೆ ಇವತ್ತು ಹಲ್ಲೆ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಈ ವಿಚಾರವಾಗಿ ಉಗ್ರ ಹೋರಾಟ ಮಾಡ್ತೀವಿ. ನಾವು ರೈತರ ಪರವಾಗಿ ಬೆನ್ನಾಗಿ ನಿಲ್ತೀವಿ. ಏನು ಸರ್ಕಾರಗಳು ಇವತ್ತು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆ ರೈತನ ಬೆನ್ನೆಲುಬನ್ನ ಮುರ್ತಕ್ಕಂಥ ಕೆಲಸ ಸರ್ಕಾರಗಳೇ ಹುನ್ನಾರ ಮಾಡಿ ಇಂಥ ಗಣಿ ಕಂಪ್ನಿಗಳಿಗೆ ಹಿಂಬದಿಯಾಗಿ ನಿಂತ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತೇಳಿ ನೇರವಾಗಿ ಹೇಳ್ತೀನಿ ನಾನು. ಈ ಸರ್ಕಾರಗಳು ಇವತ್ತು ರೈತರಿಗೆ ಏನು ಬೆಂಬಲ ಬೆಲೆ ಸೂಚಕ ಗತಿ ಇಲ್ಲ, ನಾಚಿಕೆ ಸಂಗತಿ. ಇವತ್ತು ರೈತರು ಬೆಳೆ ಬೆಳೆದಿದ್ದಾರೆ, ರಾಗಿ, ಭತ್ತ, ಮೆಕ್ಕೆಜೋಳ ಅಂತ ಬೆಳೆಗಳು ಬೆಳೆದಾಗ ರೈತರಿಗೆ ಸರಿಯಾದ ರೀತಿಯಲ್ಲಿ ಬೆಂಬಲ ಬೆಲೆ ಕೊಡೋದು ಗೊತ್ತಿಲ್ಲ. ಇಂಥದ್ರಲ್ಲಿ ಕೆ ಡಿ ಬಿ ಸಂಸ್ಥೆಗಳನ್ನ ಇಟ್ಕೊಂಡು ಅಡ್ಡ ರೈತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಇದು ಖಂಡನೀಯ ವಿಷಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಚ್ಚರ ಕೊಡ್ತೀವಿ ನಾವು. ಏನು ಬಿ ಕೆ ಜಿ ಗಣಿ ಕಂಪ್ನಿ ಇದೆ ಮತ್ತು ಆರ್ ಪಿ ಸಿ ಎಲ್ ಕಂಪ್ನಿಗೆ ನಾವು ಇದನ್ನ ಕೆ ಆರ್ ಎಸ್ ಪಕ್ಷದವರು ಉಗ್ರವಾಗಿ ಹೋರಾಟ ಮಾಡ್ತೀವಿ, ರೈತರ ಪರ ನಿಲ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತೀವಿ. ನಮಸ್ಕಾರ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.